ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಎಷ್ಟೋ ಜನ ದುಡಿಮೆನ ಮಾಡ್ತಾ ಇರ್ತೀವಿ, ಅದು ದುಡಿಮೆ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಆದರೆ ಎಲ್ಲವೂ ಕೂಡ ಖರ್ಚಾಗ್ತಾ ಇರುತ್ತೆ. ಸೇವಿಂಗ್ ಬಗ್ಗೆ ಗಮನ ಕೊಡೋರ ಸಂಖ್ಯೆ ತುಂಬ ಕಡಿಮೆ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಥ ಒಂದು ಸ್ಮಾಲ್ ಸೇವಿಂಗ್, ನೀವು 100 ರುಪೀಸಿಂದ ಹಿಡಿದು ನಿಮ್ಮ ಕೈಯಲ್ಲಿ ಎಷ್ಟು ಹೆಚ್ಚು ಆಗುತ್ತೋ ಅಷ್ಟು ಕೂಡ ನೀವು ಸೇವಿಂಗ್ ಮಾಡುವಂಥ ಒಂದು Savings Scheme ಬಗ್ಗೆ ಇವತ್ತು ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಿಬಿಡಿ, ಕಂಪ್ಲೀಟಾಗಿ ನೋಡಿ, ಪೂರ್ತಿ ಇನ್ಫಾರ್ಮೇಷನ್ ತಿಳಿಯುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇಂಥದ್ದೇ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಇವತ್ತು Small Savings Scheme ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂದೆ. ಅದು ಯಾವುದು ಅಂದರೆ RD scheme friends. ಈ RD ಅನ್ನೋದು ಒಂದು Small Savings scheme. ಇದರಲ್ಲಿ ನೀವು ಮಿನಿಮಮ್ 100 ರುಪೀಸಿಂದ ಹಿಡಿದು ನಿಮಗೆ ಎಷ್ಟಾಗುತ್ತೋ ಎಷ್ಟು ಜಾಸ್ತಿ ಆಗುತ್ತೋ, 10,000 ಆಗ್ಬೋದು, 15,000 ಆಗ್ಬೋದು, 20,000 ಆಗ್ಬೋದು, ಹೀಗೆ ಅದಕ್ಕೆ ಲಿಮಿಟ್ ಇಲ್ಲ. ನೀವು ಲಕ್ಷದವರೆಗೂ ಕೂಡ ನೀವು ಈ ಸ್ಕೀಮಲ್ಲಿ ಸೇವಿಂಗ್ನ ಮಾಡ್ತಾ ಹೋಗ್ಬೋದು. ಇದನ್ನು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾರು ಮಾಡ್ಬೋದು ಎಲ್ಲವನ್ನು ಕೂಡ ಇವತ್ತು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ RD ಸ್ಕೀಮ್ನ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ಬೋದು, ಮತ್ತು ಬ್ಯಾಂಕಲ್ಲೂ ಕೂಡ ಅಕೌಂಟ್ ಓಪನ್ ಮಾಡ್ಬೋದು. ಪೋಸ್ಟ್ ಆಫೀಸ್ಗೂ ಬ್ಯಾಂಕಿಗೂ ಅಂತ ಡಿಫ್ರೆನ್ಸ್ ಇರಲ್ಲ. ಹೂಡಿಕೆ ಬಂದು ನಿಮಗೆ 100 ಮಿನಿಮಮ್ ಹೂಡಿಕೆ ಬಂದು 100 ರುಪೀಸ್ ಇರುತ್ತೆ. ಆಲ್ರೆಡಿ ನಾನು ಹೇಳ್ದಂಗೆ 100ರಿಂದ ಎಷ್ಟಾದರೂ ನೀವು ಹೂಡಿಕೆನ ಮಾಡ್ಬೋದು. ಇವತ್ತು 1ನೇ ತಾರೀಕಿಗೆ RD ಅಕೌಂಟ್ನ ಪೋಸ್ಟ್ ಆಫೀಸಲ್ಲಿ ಅಥವಾ ಬ್ಯಾಂಕಲ್ಲಿ ಓಪನ್ ಮಾಡಿದ್ರಿ ಅಂದು, ನೆಕ್ಸ್ಟ್ ಒಂದು ಮಂತ್ವರೆಗೂ, ನೆಕ್ಸ್ಟ್ ಮಂತು 1ನೇ ತಾರೀಕಿಗೆ ಅಮೌಂಟನ್ನ ನೀವು ಕಟ್ಟಬೇಕಾಗುತ್ತೆ. ಅಥವಾ ನೀವು ಡೈರೆಕ್ಟಾಗಿ ಹೋಗಿ ಬ್ಯಾಂಕ್ ಅಥವಾ ಪೋಸ್ಟ್ ಎಲ್ಲಿ ನೀವು ಅಕೌಂಟ್ನ ಓಪನ್ ಮಾಡಿರ್ತೀರ ಅಲ್ಲಿ ಹೋಗಿ ಅಮೌಂಟ್ನ ಪೇ ಮಾಡಬೇಕಾಗುತ್ತೆ. ಇನ್ನೂ ಒಂದು ಆಪ್ಷನ್ ಇದೆ, ಆಟೋಮೆಟಿಕ್ ಡೆಬಿಟ್ ಆಪ್ಷನ್ ಕೂಡ ನಿಮಗೆ ಇರುತ್ತೆ. ಅದು ನೀವು 1ನೇ ತಾರೀಕಿಗೆ ಅಲ್ಲಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಆ ಪ್ರತಿ ತಿಂಗಳು ಕೂಡ ನೆಕ್ಸ್ಟ್ 1ನೇ ತಾರೀಕಿಗೆ ಅಮೌಂಟು ಡೆಬಿಟ್ ಆಗ್ತಾ ಹೋಗುತ್ತೆ. ಆದರೆ ಒಂದು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಆ ಡೇಟಲ್ಲಿ ಅಮೌಂಟ್ ಇರಬೇಕು ಅಷ್ಟೇ. ಸೊ ಇದು ಕೆಲವ್ರಿಗೆ ಅಲ್ಲಿ ಹೋಗಿ ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿ ನಿಂತ್ಕೊಂಡು ಕ್ಯೂ ಅಲ್ಲಿ ಟೈಮ್ ಇಲ್ಲ, ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ ಅಂದವರು ಖಂಡಿತವಾಗ್ಲೂ ಬ್ಯಾಂಕ್ಗಳನ್ನ ಚೂಸ್ ಮಾಡ್ಬೋದು. ಬ್ಯಾಂಕಲ್ಲಿ ಆಟೋಮೆಟಿಕ್ ಡೆಬಿಟ್ ಆಗುತ್ತೆ, ಬಟ್ ಪೋಸ್ಟ್ ಆಫೀಸಲ್ಲಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಬೇರೆ ಪ್ರೊಸೀಜರ್ಸ್ ಇದೆ. ಪೋಸ್ಟ್ ಆಫೀಸಲ್ಲಿ ನೀವು ಹೋಗಿ ವಿಚಾರಿಸಿ ಆಟೋ ಡೆಬಿಟ್ಗೆ ಆಪ್ಷನ್ಸ್ ಏನಿದೆ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದರೆ ಅಲ್ಲಿ ಪೋಸ್ಟ್ ಆಫೀಸಲ್ಲಿ ನಿಮಗೆ ಮಾಡಿಕೊಡ್ತಾರೆ ಆಟೋ ಡೆಬಿಟ್ ಆಪ್ಷನ್ನು ಕೂಡ. ಇನ್ನು ಫ್ರೆಂಡ್ಸ್, ಇದನ್ನು ನಾವು ಯಾಕೆ RDನ ಪ್ರಿಫರ್ ಮಾಡಬೇಕು ಅಂತ ಹೇಳಿದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹಳ್ಳಿಗಳಲ್ಲಿರ್ಬೋದು, ಬೇರೆ ಕಡೆ ಎಲ್ಲಾದರೂ ಇರ್ಬೋದು, ಜನಗಳೇನಂತಾರೆ ಜಾಸ್ತಿ ಈ ಚೀಟಿಗಳನ್ನ ಹಾಕೋದು, ಅಲ್ಲಿ ಅಲ್ಲಿ ಇಲ್ಲಿ ಹೂಡಿಕೆ ಮಾಡಿ ತುಂಬ ಮೋಸ ಹೋಗ್ತಾ ಇರ್ತಾರೆ. ಕೆಲವ್ರಿಗೆ ಸಿಗ್ಬೋದು ಆನೆಸ್ಟಾಗಿ, ಬಟ್ ತುಂಬ ಜನ ಹೆಚ್ಚು ಮೋಸ ಹೋಗೋದೇ ಜಾಸ್ತಿ.
ಅಂಥವ್ರಿಗೆ ಎಲ್ಲಿ ಮೋಸ ಹೋದವರು ಮತ್ತು ನಾವು ಎಲ್ಲಪ್ಪ ಸೇವಿಂಗ್ ಮಾಡೋದು ಅಂತ ಯೋಚನೆ ಮಾಡೋರಿಗೆ ಖಂಡಿತವಾಗ್ಲೂ ಕೂಡ ಈ ಸ್ಕೀಮು ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಬೇರೆ ಇನ್ನೂ ಎಷ್ಟೆಷ್ಟೋ ಸ್ಕೀಮ್ಗಳಿದೆ, ಮ್ಯೂಚುವಲ್ ಫಂಡ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಮಾರ್ಕೆಟ್ ಇದೆ. ಇವೆಲ್ಲ ತುಂಬ ನಾಲೆಡ್ಜ್ ಇರೋರು ಮಾಡ್ಬೋದು. ಹೈ ರಿಸ್ಕ್ ಇರುತ್ತೆ, ತುಂಬ ರಿಸ್ಕ್ ಇರುತ್ತೆ. ಬಟ್ ಈ RD ಸ್ಕೀಮಲ್ಲಿ ನಿಮಗೆ ರಿಸ್ಕು ಝೀರೋ ರಿಸ್ಕ್ ಅಂತಲೇ ಹೇಳ್ಬೋದು. ಏನೂ ತೊಂದರೆ ಇಲ್ದಂಗೆ, ನಿಮ್ಗೆ ಏನೂ ಮೋಸ ಆಗದೆ ಇರೋ ಥರ ನೀವು ಅಮೌಂಟ್ನ ಸೇವ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಯಾರ್ಯಾರು ಈ ಅಕೌಂಟ್ನ ಓಪನ್ ಮಾಡ್ಬೋದು ಅಂತ ನೋಡೋದಾದರೆ, 18 ವರ್ಷಕ್ಕಿಂತ ಮೇಲ್ಪಟ್ಟ ಸ್ಟೂಡೆಂಟ್ಗಳಿಂದ ಹಿಡಿದು ವೃದ್ಧರವರೆಗೂ, ವಯಸ್ಸಾದವರು ಕೂಡ ಈ ಅಕೌಂಟ್ನ ಓಪನ್ ಮಾಡ್ಬೋದು. ಲಾಕಿಂಗ್ ಪೀರಿಯಡ್ ನಾನು ಹೇಳಿದೆ 6 ಮಂತು. 6 ಮಂತ್ವರೆಗೂ ನೀವು ಕಂಟಿನ್ಯೂ ಕಟ್ಟಲೇಬೇಕಾಗುತ್ತೆ. ಆಮೇಲೆ ಹೈಯೆಸ್ಟ್ ಲಾಕಿಂಗ್ ಪೀರಿಯಡ್ ಅಂದರೆ 5 ಇಯರ್ಸು. 5 ಇಯರ್ಸ್ವರೆಗೂ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಿಮಗೆ ಆಲ್ಮೋಸ್ಟ್ 6.7ರಿಂದ 7%ವರೆಗೂ ಆನ್ಯುವಲ್ ಇಂಟ್ರೆಸ್ಟ್ ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸಪೋಸ್ ಫಾರ್ ಎಕ್ಸಾಂಪಲ್ಗೆ ನಿಮಗೆ ಒಂದು ವರ್ಷ ಕಟ್ತೀರಾ, ನಿಮಗೆ ಕಟ್ಟೋಕ್ಕಾಗೋದಿಲ್ಲ RDನ ಅಂತ ಹೇಳಿದರೆ ನೀವು RDನ ಕ್ಲೋಸ್ ಮಾಡಿಸ್ಬೋದು. ಅದೊಂದು ನಿಮಗೆ ಒಂದು ಒಳ್ಳೆ ಬೆನಿಫಿಟ್ಟು. ಕೆಲವ್ರಿಗೆ ತುಂಬ ಅದೇ ಭಯ ಇರುತ್ತೆ, ನನ್ನ ಕೈಲಿ ಸೇವಿಂಗ್ ಮಾಡ್ತಾ ಇರ್ತೀನಿ, ಸಡನ್ನಾಗಿ ನನಗೆ ಕಟ್ಟೋಕ್ಕಾಗಲ್ಲಪ್ಪ, ನಾನು ಏನು ಮಾಡೋದು ಈ ಥರ ಅಂದರೆ. ಈಗ ಚೀಟಿ ವ್ಯವಹಾರಗಳೆಲ್ಲ ಹಾಗೆ ಅಲ್ವಾ, ಒಂದು ಸರಿ ನೀವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ ಕಮಿಟ್ ಮಾಡಿಬಿಟ್ರೆ ನಿಮ್ಮ ಒಂದು ವರ್ಷ 2 ವರ್ಷ ನೀವು ಅದನ್ನು ಎಷ್ಟು ಕಷ್ಟನೇ ಆಗಲಿ ಕಟ್ತಾನೆ ಹೋಗಬೇಕು. ನಿಮ್ಗೆ RDನಲ್ಲಿ ಆಪ್ಷನ್ ಇದೆ. ನಿಮಗೆ ತುಂಬ ಕಷ್ಟ ಆಯಿತು, ನನಗೆ ಕಟ್ಟೋಕ್ಕೆ ಆಗಲಿಲ್ಲ, ಒಂದು ವರ್ಷ ಆದಮೇಲೆ ನನಗೇನೋ ಹೆಲ್ತ್ ಎಮರ್ಜೆನ್ಸಿ ಬಂತು, ಅಥವಾ ನನ್ನ ಹತ್ರ ಹಣನೇ ಇಲ್ಲ, ಕಟ್ಟೋಕ್ಕಾಗಲ್ಲ ಅಂದರೆ ನೀವು ಆರಾಮಾಗಿ RD ಅಕೌಂಟ್ನ ಕ್ಲೋಸ್ ಮಾಡ್ಬೋದು. 5 ವರ್ಷ ಲಾಕಿಂಗ್ ಪೀರಿಯಡ್ ಇರುತ್ತೆ. ಬಟ್ ನಿಮಗೆ ತುಂಬ ಎಮರ್ಜೆನ್ಸಿ ಇದೆ, ನನ್ನ ಕೈಲಿ ಆಗೋದೇ ಇಲ್ಲ ಅಂದರೆ RD ಅಕೌಂಟ್ನ ಕ್ಲೋಸ್ ಮಾಡ್ಬೋದು. ಆಗ ಕ್ಲೋಸ್ ಮಾಡಿದಾಗ ನೀವೇನು ಅಮೌಂಟ್ ಪೇ ಮಾಡಿರ್ತೀರಲ್ಲ ಅದು ನಿಮಗೆ ರಿಟರ್ನ್ ಬರುತ್ತೆ. ನಿಮಗೆ ಬರಬೇಕಾಗಿರೋವಂಥ ಇಂಟ್ರೆಸ್ಟಲ್ಲಿ ಸ್ವಲ್ಪ ಅಮೌಂಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇದು ಒಂದು ಪ್ಲಸ್ ಪಾಯಿಂಟು. ಸ್ಟೂಡೆಂಟ್ಗಳು ಎಷ್ಟೋ ಒಂದು ಆಚೆ ಈಚೆ ಎಲ್ಲ ಹೋದರೆ ಎಷ್ಟೆಲ್ಲ ಖರ್ಚು ಮಾಡ್ತಾ ಇರ್ತಾರೆ. 100, 200, 500 ನೀವು ಸೇವ್ ಮಾಡ್ಕೊಂಡು ಹೋದರೆ ನಿಮ್ಗೆ ಅದು ಬಿಗ್ ಅಮೌಂಟ್ನ ಆಫ್ಟರ್ 5 ಇಯರ್ಸ್ ನೀವು ನೋಡ್ಬೋದು. ಮನೆಯಲ್ಲಿರೋವಂಥ ಮಹಿಳೆಯರಿಗೂ ಕೂಡ ಇದು ಒಂದು ಒಳ್ಳೆಯ ಸೇವಿಂಗ್ ಸ್ಕೀಮ್ ಅಂತ ಹೇಳ್ಬೋದು. ಯಾಕಂದರೆ ಹೊರಗಡೆ ಹೋಗಿ ದುಡಿತಿರೋರಿಗೆ ಮಂತ್ಲಿ ಇನ್ಕಮ್ ಇರುತ್ತೆ, ಹೇಗೋ ಸೇವ್ ಮಾಡ್ತಾರೆ ಅಂತ ಚಿಂತೆ ಮಾಡ್ತಿದ್ರೆ, ಮನೇಲಿರೋ ಲೇಡೀಸು ಕೂಡ ನೀವು ಸೇವ್ ಮಾಡ್ಬೋದು. ನಿಮಗೆ ಮನೆ ಖರ್ಚಿಗೆ ಅಂತ ಏನೋ ಒಂದಷ್ಟು ಅಮೌಂಟ್ ಇರುತ್ತೆ, ಅದರಲ್ಲೇ ಏನಾದರೂ ಒಂದು ಸೇವಿಂಗ್ಸ್ನ ಮಾಡಿಕೊಂಡು ನೀವು ಪ್ರತಿ ತಿಂಗಳು ಕಟ್ಕೊಂಡು ಹೋದರೆ ಮುಂದೆ ನಿಮ್ಗೆ ಅದೊಂದು ದೊಡ್ಡ ಅಮೌಂಟ್ ಸಿಗುತ್ತೆ. ಮತ್ತು ನಿಮ್ಗೆ ಏನಕ್ಕಾದರೂ ಒಂದು ಎಮರ್ಜೆನ್ಸಿಗೆ ಅಮೌಂಟು ಯೂಸ್ ಆಗುತ್ತೆ. ಹಾಗಾಗಿ ಯಾವುದೇ ರಿಸ್ಕ್ ಇಲ್ಲದೆ ಕಡಿಮೆ ರಿಸ್ಕಲ್ಲಿ RD ಅಕೌಂಟ್ನ ನೀವು ಓಪನ್ ಮಾಡ್ಬೋದು. 500 ನೀವು ಪ್ರತಿ ತಿಂಗಳು 500 ರುಪೀಸ್ ಕಟ್ಟಲಿಕ್ಕೆ ಅಂತ ನೀವು ಸ್ಟಾರ್ಟ್ ಮಾಡಿದ್ರೆ ಅದೇ ಕಂಟಿನ್ಯೂ ಆಗ್ತಾ ಹೋಗಬೇಕು. ನೀವು ಅದರಲ್ಲೇ ಆ್ಯಡ್ ಮಾಡೋದು ಅಥವಾ ಮೈನಸ್ ಮಾಡೋದು ಆ ಆಪ್ಷನ್ ಅಂತೂ RD ಅಕೌಂಟಲ್ಲಿಲ್ಲ. ನೀವೇನಾದರೂ ತಿಂಗಳಿಗೆ 5,000ನ ಕಟ್ಕೊಂಡು ಹೋದರೆ 5 ವರ್ಷದವರೆಗೂ ಫಾರ್ ಎಕ್ಸಾಂಪಲ್ 7% ಇಂಟ್ರೆಸ್ಟ್ ಹಂಗೆ ಮೆಚುರಿಟಿ ಅಮೌಂಟು 3,52,000 ಆಗುತ್ತೆ. ಇಂಟ್ರೆಸ್ಟ್ ಸೇರಿ ನಿಮಗೆ 3,60,000 ರೂಪಾಯಿವರೆಗೂ ಅಮೌಂಟ್ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ RD account ಬಗ್ಗೆ ನನಗೆ ತಿಳಿದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ.
ರೈತರಾಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಮಹಿಳೆಯರಾಗ್ಬೋದು, ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾದಷ್ಟು ಅಮೌಂಟ್ನ ಪ್ರತಿನಿತ್ಯ ನೀವು ಸೇವ್ ಮಾಡ್ಕೊಂಡು ಹೋದರೆ ಒಂದು ಬಿಗ್ ಅಮೌಂಟು ನಿಮಗೆ ಸಿಗುತ್ತೆ. ಇದು ಒಂದು ಒಳ್ಳೆ ಸ್ಕೀಮ್ ಅಂತ ಹೇಳ್ಬೋದು. ಯಾವುದೇ ರಿಸ್ಕ್ ಇಲ್ದಂಗೆ ಪ್ರತಿಯೊಬ್ಬರು ಕೂಡ ಅಕೌಂಟ್ ಓಪನ್ ಮಾಡುವಂಥ ಒಂದು ಒಳ್ಳೆ ಸ್ಕೀಮು. ಪೋಸ್ಟ್ ಆಫೀಸಲ್ಲಾದರೂ ಮಾಡಿ, ಬ್ಯಾಂಕಲ್ಲಾದರೂ ಮಾಡಿ, ನಿಮಗೆ ಎಲ್ಲಿ ಕನ್ವಿನಿಯೆಂಟ್ ಆಗುತ್ತೆ ಅಲ್ಲಿ ಮಾಡಿ. ನಾವು ದುಡಿಯೋದಷ್ಟೇ ಮುಖ್ಯ ಅಲ್ಲ, ನಾವು ದುಡಿದಿದ್ದನ್ನು ಎಷ್ಟು ಉಳಿಸ್ತೀವಿ ಅನ್ನೋದೇ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಸೇವಿಂಗ್ಸ್ ಆಗುತ್ತೆ ಅಷ್ಟನ್ನ ಮಾಡ್ಕೊಂಡೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ನಿಮಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.